ಎಲ್ರಿಗೂ ನಮಸ್ಕಾರ, welcome back to the channel Right Now Karnataka. ಸ್ನೇಹಿತರೆ, ಮೊದಲನೇದಾಗಿ ಈ ನಮ್ಮ ಕರ್ನಾಟಕದ ಒಂದು ಹಿಂದುಳಿದ ಜಿಲ್ಲೆ ಯಾವುದಪ್ಪ ಅಂತ ಕೇಳೋದಾದರೆ ಅದು ಯಾದಗಿರಿ ಜಿಲ್ಲೆ. ಈ ಯಾದಗಿರಿ ಜಿಲ್ಲೆಯಲ್ಲಿ ಸುಮಾರು ವರ್ಷದಿಂದನೇ ಈ ಒಬ್ಬ ಲೋಕೇಶ್ ರಾಥೋಡ್ ಅನ್ನೋರು ನ್ಯಾಷನಲ್ ಸ್ಪೋರ್ಟ್ಸ್ಮ್ಯಾನ್ಶಿಪ್ನಲ್ಲಿ ಒಬ್ಬರಾಗಿರ್ತಾರೆ. ಇವರು ಇವರ ಸಾಧನೆ ಹೇಳೋದಾದರೆ ನಮ್ಮ ಖೇಲೋ ಇಂಡಿಯಾದಲ್ಲಿ ಕಂಚಿನ ಪದಕವನ್ನು ಗೆದ್ದಿರ್ತಾರೆ. ಹಾಗೆ ಐದು ಬಾರಿ ನಮ್ಮ ರಾಜ್ಯದ ಕೆಲವೊಂದು ಪ್ರಶಸ್ತಿಗಳನ್ನು ತೆಗೆದುಕೊಂಡಿರ್ತಾರೆ. ಹಾಗೆ ಆರು ಬಾರಿ ನಮ್ಮ ಡೆಕಥಾನ್ಗೂ ಕೂಡ ಸೆಲೆಕ್ಟ್ ಆಗಿರ್ತಾರೆ. ಆದರೆ ಇವರಿಷ್ಟೆಲ್ಲ ಸಾಧನೆಗಳನ್ನು ಮಾಡಿದರೂ ನಮ್ಮ ಕರ್ನಾಟಕದ ಸರ್ಕಾರ ಇವರಿಗೆ ನೀಡುವ ನೀಡಿರುವಂತಹ ಒಂದು ಗೌರವ ಏನಂತಂದರೆ ಅದು F I R. ಯಾಕೆ ಇವ್ರ ಮೇಲೆ F I R ಆಯಿತು, ಇದಕ್ಕೆ ಕಾರಣ ಆದರೂ ಏನು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಎಲ್ಲರೂ ಒಮ್ಮೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋವನ್ನು ಫುಲ್ ನೋಡಿ. ಹೌದು ಸ್ನೇಹಿತರೆ, ನಮ್ಮ ಕರ್ನಾಟಕದಲ್ಲಿ ಈ ಯಾದಗಿರಿ ಅನ್ನೋದು ಒಂದು ಹಿಂದುಳಿದ ಜಿಲ್ಲೆ ಆಗಿದೆ. ಆದರೆ ಅಲ್ಲಿನ ಶಾಸಕರು, ಅಲ್ಲಿನ ಸಚಿವರು ಆ ಜಿಲ್ಲೆಯನ್ನು ಹಿಂದುಳಿದಕ್ಕೆ ಬಿಟ್ಟಿದ್ದಾರೆ ಹೊರತು ಅದನ್ನು ಯಾವುದೇ ತರಹದ ಒಂದು ಡೆವಲಪ್ಮೆಂಟ್ ಮಾಡೋಕ್ಕೋಸ್ಕರ ಮುಂದೆ ಬರ್ತಾ ಇಲ್ಲ. ಪ್ರತಿ ವರ್ಷ ಯಾವ ಸರ್ಕಾರ ಬಂದರೂ ಇಂದಿಷ್ಟು ಜಿಲ್ಲೆಗಳಿಗೆ ಇಷ್ಟೊಂದು ಬಜೆಟ್ ಮಂಡನೆಯಲ್ಲಿ ಇಷ್ಟೊಂದು ಬಜೆಟ್ ಅಂತ ಎತ್ತಿಡ್ತಾರೆ. ಆದರೆ ಆ ಬಜೆಟ್ ಎಲ್ಲ ಎಲ್ಲಿಗೆ ಹೋಗ್ತಾ ಇದೆ? ಇದು ಈ ಯುವಕ ಮಾಡಿರುವಂಥ ಒಂದು ಪ್ರಶ್ನೆ. We need good stadium ಅಂತ. ಆ ಜಿಲ್ಲೆಯ ಒಂದು ಕ್ರೀಡಾಂಗಣವು ತುಂಬ ಹದಗೆಟ್ಟಿರುತ್ತೆ. ಇವರು ಸಾಕಷ್ಟು ದಿನ ಬೆಂಗಳೂರಿನಲ್ಲಿ ಒಂದು ಟ್ರೈನಿಂಗ್ ಅಂತ ತಗೊಳ್ತಾ ಇರ್ತಾರೆ. ಆದರೆ ಕೆಲವು ವರ್ಷಗಳ ಹಿಂದೆ ಯಾಕೆ ನಾನು ಇಲ್ಲಿಂದ ಬೆಂಗಳೂರಿಗೆ ಹೋಗಬೇಕು, ನಮ್ಮ ಜಿಲ್ಲೆಯ ಕ್ರೀಡಾಂಗಣದಲ್ಲಿ ಒಂದು ಈ ಪ್ರಾಕ್ಟೀಸನ್ನು ಮಾಡ್ಕೊಳ್ಳೋಣ ಅಂತ ಹೋಗಿ ನೋಡ್ತಾರೆ. ಆದರೆ ಆ ಸ್ಟೇಡಿಯಂನ ಗತಿ ಈ ಕ್ಲಿಪ್ಸ್ನ ಹಾಕ್ತಾ ಇರ್ತೀನಿ ನೋಡಿ ನೀವೇ.
ಅಷ್ಟೊಂದು ಹದಗೆಟ್ಟಿರುತ್ತೆ.
ಸರ್, ಎರಡೇ ನಿಮಿಷ ಸರ್, ದಯಮಾಡಿ ವೆಯ್ಟ್ ಮಾಡಿ ಸರ್.
ಆಗ ಅಲ್ಲಿನ ಅಧಿಕಾರಿಗಳಿಗೆ ಹೋಗಿ ಪ್ರಶ್ನೆ ಮಾಡಿದಾಗ ಇವರಿಗೆ ಯಾವುದೇ ತರಹದ ಒಂದು ರೆಸ್ಪಾನ್ಸನ್ನು ಸಿಗೋದಿಲ್ಲ.
ಸರ್, ನಾವು ನಮ್ಮ ರಿಕ್ವೆಸ್ಟ್ ಮಾಡಕ್ ಬಂದಿದ್ದೀವಿ.
ಆಗ ಅವತ್ತೇ ಡಿಸೈಡ್ ಮಾಡಿ ಆ ಸ್ಟೇಡಿಯಂ ಮುಂದೆ ಧರಣಿಯನ್ನು ಕೂರ್ತಾರೆ. ಇನ್ನು ಸಾಕಷ್ಟು ಜನ ಇವರ ಜೊತೆ ನಿಲ್ತಾರೆ. ಹಾಗೆ ಸುಮಾರು ರಾಶಿ ರಾಶಿ ಮೆಡಲ್ಗಳನ್ನು ಇವರು ಗೆದ್ದಿರ್ತಾರೆ. ಆ ಮೆಡಲ್ಗಳು ಮತ್ತು ಆ ಟ್ರೋಫಿಗಳನ್ನು ಮಾರಿ ಆ ಕ್ರೀಡಾಂಗಣವನ್ನು ಸುಧಾರಣೆ ಮಾಡ್ತೀನಿ ಅಂತ ಮುಂದೆ ಬರ್ತಾರೆ. ಆದರೆ ಅದಕ್ಕೂ ಕೂಡ ಕಲ್ಲಾಕ್ತಾರೆ ಅಲ್ಲಿನ ಕೆಲವೊಂದಷ್ಟು ಅಧಿಕಾರಿಗಳು. ಹಾಗೆ ಇದರ ವಿರುದ್ಧವಾಗಿ ಯಾರು ಕೂಡ ಧ್ವನಿಯನ್ನು ಎತ್ತುವುದಿಲ್ಲ. ಈಗ ಈ ವಾರ ಹಿಂದೆ ಈ ಲಕ್ಕುಂಡಿ ಅನ್ನೋ ಗ್ರಾಮದಲ್ಲಿ ಒಂದಷ್ಟು ಚಿನ್ನಾಭರಣ ಸಿಗುತ್ತೆ ಅಂತ ಸುಮ್ಮನೆ ಮಾಹಿತಿ ಸಿಕ್ಕಾಗ ಆ ಜಿಲ್ಲೆಯ ಎಸ್ ಪಿ ಹೋಗ್ತಾರೆ, ಹಾಗೆ ತಹಸೀಲ್ದಾರ್ ಹೋಗ್ತಾರೆ, ಹಾಗೆ ಅಲ್ಲಿನ ಎಮ್ ಎಲ್ ಎ ಕೂಡ ಹೋಗಿ ಆ ಊರಿನಲ್ಲಿ ಒಮ್ಮೆ ಭೇಟಿ ಕೊಟ್ಟು ಬರ್ತಾರೆ. ಹಾಗೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಕೂಡ ಕರೆ ಮಾಡಿ ಅಲ್ಲಿನ ಡೆವಲಪ್ಮೆಂಟ್ ಬಗ್ಗೆ ಮಾಹಿತಿಯನ್ನು ತೆಗೆದುಕೊಳ್ತಾರೆ. ಆದರೆ ಇಲ್ಲಿನ ಈ ಯುವಕ ಅವನಿಗೋಸ್ಕರ ಏನು ಕೇಳ್ತಾ ಇಲ್ಲ, ಆತನ ಮನೆಗೋಸ್ಕರ ಏನು ಕೇಳ್ತಾ ಇಲ್ಲ. ಇನ್ನಷ್ಟು ಜನ ಸ್ಪೋರ್ಟ್ಸ್ ಮ್ಯಾನ್ಸ್ ಬರಲಿ, ನಮ್ಮ ಜಿಲ್ಲೆಯನ್ನು ಅಭಿವೃದ್ಧಿ ಮಾಡೋಣ, ಸ್ಪೋರ್ಟ್ಸ್ನಲ್ಲಾದರೂ ಮುಂದೆ ತರೋಣ ಅಂತ ಯೋಚನೆ ಮಾಡ್ತಾ ಅಲ್ಲಿ ನ್ಯಾಯ ಕೇಳಿದರೆ ಅವರ ಮೇಲೆ ಎಫ್ I R ಆಗಿದೆ. ಏನಂತ ಎಫ್ I R ಆಗಿದೆ ಅಂದರೆ, ಸರ್ಕಾರಿ ಕರ್ತವ್ಯಕ್ಕೆ ಅಡ್ಡಿ ಬರ್ತಾ ಇದ್ದಾರೆ, ಸರ್ಕಾರವನ್ನು ನಿಂದಿಸ್ತಾ ಇದ್ದಾರೆ, ಯಾವುದು ಯಾವುದು ಥರದ ವರ್ಡ್ಸ್ ಯೂಸ್ ಮಾಡ್ಕೊಂಡು ಸರ್ಕಾರವನ್ನು ಬೈತಾ ಇದ್ದಾರೆ ಅನ್ನೋದು ಆ ಎಫ್ I ಆರ್ನಲ್ಲಿ ದಾಖಲೆ ಆಗಿದೆ. ನಿಜಕ್ಕೂ ಈ ಥರ ಘಟನೆಗಳೆಲ್ಲ ಕಂಡಾಗ ನಮಗೆ ಸಾಕಷ್ಟು ಬೇಸರ ಉಂಟಾಗುತ್ತೆ. ಇನ್ನು ಯಾವ ಸುವ್ಯವಸ್ಥೆಯಲ್ಲಿ ನಾವು ಬದುಕ್ತಾ ಇದ್ದೀವಿ ಅನ್ನೋದು. ದಯವಿಟ್ಟು ಈ ವಿಡಿಯೋವನ್ನು ಆದಷ್ಟು ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಇವರಿಗೆ ನ್ಯಾಯವನ್ನು ಸಿಗುವವರೆಗೂ ಎಲ್ಲರೂ ಹೋರಾಡೋಣ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.